ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಟ್ಟುಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಸೇರಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಮ್ಮ ಜೀವನದ ಅತ್ಯಂತ ಬಂಗಾರದ ಕ್ಷಣ ನಮ್ಮ ಬಾಲ್ಯ. ಎಷ್ಟು ಚಂದ ಅಲ್ವಾ ಬಾಲ್ಯ. ಬಾಲ್ಯದಲ್ಲಿ ಯಾವುದೇ ರೀತಿಯ ಕಲ್ಮಶನೇ ಗೊತ್ತಿರಲ್ಲ. ಮುಗ್ಧವಾದ ಮನಸ್ಸು, ಸಿಹಿಯಾದ ಮಾತು, ಯಾವ ಕಷ್ಟ ಗೊತ್ತಿಲ್ಲ, ಸುಖ ಗೊತ್ತಿಲ್ಲ, ಯಾವ ಆಲೋಚನೆನೂ ಗೊತ್ತಿಲ್ಲ, ಯಾರ ಬಗ್ಗೆನೂ ಯೋಚನೆನೇ ಇರಲ್ಲ. ನಾವಾಯಿತು, ನಮ್ಮ ಊಟ ಆಯಿತು, ನಮ್ಮ ಆಟ ಆಯಿತು, ನಮ್ಮ ಪಾಠ ಆಯಿತು. ಆ ಫ್ರೆಂಡ್ಸ್ ಜೊತೆ ಕಳೆದಂತಹ ಸವಿ ಸವಿ ನೆನಪುಗಳಂತೂ ನಾವು ಎಷ್ಟೇ ದೊಡ್ಡವರಾದರೂ ಸಹ ಮರೀಲಿಕ್ಕೆ ಸಾಧ್ಯನೇ ಇರಲ್ಲ. ಮತ್ತೆ ನಮಗೆ ಆ ಒಂದು ಪೊಸಿಷನ್ ಬೇಕು ಅನಿಸುತ್ತೆ. ಮತ್ತೆ ನಾವು ಬಾಲ್ಯ ಬೇಕು ನಮಗೆ, ಮತ್ತೆ ನಮಗೆ ಆಟ ಬೇಕು, ಪಾಠ ಬೇಕು, ಫ್ರೆಂಡ್ಸ್ ಜೊತೆ ಕುಣಿಬೇಕು, ಡಾನ್ಸ್ ಮಾಡಬೇಕು, ಹಾಡು ಹೇಳಬೇಕು. ಆಗಿನ ಆಟ ಆಟಾಡ್ತಾ ಇದ್ದಿದ್ದಂಥ ನಾವು ರೀತಿ ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಎಂಥ ನೋವು ದುಃಖ ಇದ್ದರೂ ನಮ್ಮ ಬಾಲ್ಯನ ನೆನೆಸ್ಕೊಂಡಿದ್ದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ. ಸ್ನೇಹಿತರೆ, ನಾನಂತೂ ನಮ್ಮ ಮನೆಯಲ್ಲಿ ಅತಿ ಚಿಕ್ಕ ಮಗಳು, ಎಲ್ಲರ್ಕಿಂತ ಲಾಸ್ಟ್ ಮಗಳು. ಎಷ್ಟು ಆಟ ಆಡಿದ್ದೀನಿ ಅಂದರೆ ನಮ್ಮ ಅಕ್ಕವರಿಗೆಲ್ಲ ಅಷ್ಟು ಆಟ ಆಡೋದಷ್ಟು ಫ್ರೀ ಬಿಟ್ಟಿದ್ರೋ ಇಲ್ಲ ನಮ್ಮಮ್ಮ ಗೊತ್ತಿಲ್ಲ. ನನಗಂತೂ ತುಂಬ ಆಟ ಆಡಿದ್ದೀನಿ. ನನ್ನ ನನ್ನ ಫ್ರೆಂಡ್ಸ್ ಜೊತೆನೂ ಅಲ್ಲದೆ ನಮ್ಮಲ್ಲಿ ಭೇದ ಭಾವ ಇರಲಿಲ್ಲ. ಇವರು ಗಂಡು ಮಕ್ಕಳು, ನಾವು ಹೆಣ್ಮಕ್ಳು, ಭೇದ ಭಾವನೇ ಇರಲಿಲ್ಲ. ನನ್ನ ಅಣ್ಣನ ಫ್ರೆಂಡ್ಸ್ಗಳ ಜೊತೆನೂ ನಾನು ಆಟ ಆಡ್ತಾ ಇದ್ದಿದ್ದು.
ಯಾ ಎಲ್ಲ ರೀತಿಯೂ ಆಟ ಆಡಿದ್ದೀನಿ. ಸೈಕ್ಲಿಂಗು ಸುಪ್ ಸಖತ್ತು ಸೈಕ್ಲಿಂಗ್ ಮಾಡ್ತಾಯಿದ್ದೆ. ಆಮೇಲೆ ಮ್ಯಾಚಸ್ ಆಡ್ತಾಯಿದ್ದೆ, ಗೋಲಿ ಆಡಿದ್ದೀನಿ, ಚಿನ್ನಿ ದಾಂಡು ಆಡಿದ್ದೀನಿ, ಜಪ್ಪ ಅಂತೇಳಿ ಆಡ್ತಾಯಿದ್ವಿ, ಮರ್ಕೋತಿ, ಲಗೋರಿ, ಕಣ್ಣಾಮುಚ್ಚಾಲೆ, ಐಸ್ ಪ್ರೈಸ್, ಚೈನಲ್ಪ್ ಅಂತ ಆಡ್ತಾಯಿದ್ವಿ. ಆಮೇಲೆ ಕಳ್ಳ ಪೊಲೀಸ್ ಆಡ್ತಾಯಿದ್ವಿ. ಓ ಎಷ್ಟು ಆಟಗಳು ಅಂದರೆ ನಮ್ಮ ಟೈಮಲ್ಲಿ ಮೊಬೈಲ್ ಇರಲಿಲ್ಲ, ಬರೀ ನಮ್ಮ ಆಟನೇ. ಬೇಗ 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 ಹೋಮ್ವರ್ಕ್ ಮಾಡಿಡೋದು, ಬೇಗ ಬೇಗ ಅಮ್ಮನ ಹತ್ರ ಏನು ಹೇಳ್ಬೇಕು ಹೇಳೋದು, ಕೇಳೋದು ಕೇಳೋದು, ತಿನ್ನೋದು, ಉಣ್ಣೋದು, ದೇವ್ರಿಗೆ ಕೈ ಮುಗಿಯೋದು. ನಮ್ಮಮ್ಮ ಕಂಪಲ್ಸರಿ ಸಂಜೆ ಕೈಕಾಲು ಮುಖ ತೊಳೆದು ಹಣೆಗೆ ವಿಭೂತಿ ಇಟ್ಬಿಟ್ಟು ದೇವ್ರಿಗೆ ಕೈ ಮುಗಿಬೇಕು. ಭಜನೆನೂ ಒಂದು ಅಭ್ಯಾಸ ಮಾಡಿಸಿದ್ರು. ಸ್ವಲ್ಪ ದೊಡ್ಡವರಾಗ್ತಾ ಅದು ಕಡಿಮೆ ಮಾಡಿದ್ವಿ. ಆಟ ಆಡೋಕೆ ಹೋಗೋದು. ಎಲ್ಲೂ ನಾವು ಆಟ ಆಡ್ತಿದ್ದೀವಿ ಅಂತೇಳಿ ನಾವು ಕಲಿಯೋದು ಮತ್ತು ಹೋಮ್ವರ್ಕನ್ನು ಎಲ್ಲೂ ನಿಲ್ಲಿಸದೆ ಹೊಡೆತ ತಿಂದಿಲ್ಲ. ಆದರೆ ಈ ಆಟಗಳಂತೂ ನನಗಂತೂ ಈ ಮಕ್ಕಳು, ನನ್ನ ಟ್ಯೂಷನ್ ಮಕ್ಕಳು ಇವರು, ನನ್ನ ಟ್ಯೂಷನ್ ಮಕ್ಕಳು ಆಟ ಆಡಿದ್ದು ನೋಡಿ ನನಗೆ ನನ್ನ ಬಾಲ್ಯ ನೆನಪಾಯಿತು ನಿಮ್ಗೆ. ಹಾಗಾಗಿ ಈ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ ಪ್ಲೀಸ್. ಈ ಒಂದು ಮಕ್ಕಳ ಆಟ ನೋಡಲಿಕ್ಕೆ ಮುಂಚೆ ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬಾಲ್ಯದ ಆಟ ಹೇಗಿತ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಖುಷಿ ಖುಷಿಯನ್ನು ಹಂಚ್ಕೊಳ್ಳೋಣ. ಬಾಲ್ಯದ ಅಂದರೆ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಹಿಂದಕ್ಕೆ ಹೋಗಿ ನಮ್ಮ ಬಾಲ್ಯವನ್ನು ನೆನಪು ಮಾಡಿಕೊಂಡು ನಮ್ಮ ಏನೇ ಈ ಇವತ್ತಿನ ದಿನದ ಏನು ಬೇಸರ ನೋವು ಏನಾದ್ರು ಇದ್ದರೆ, ಅಂದರೆ ದೊಡ್ಡವ್ರು ಆಗ್ತಾ ಆಗ್ತಾ ಜೀವನ ಪರ್ತಾ ಜೀವನ ಪ್ರಾರಂಭ ಆಗ್ತಾ ಆಗ್ತಾ ಅದು ಕಾಮನ್ನು. ನಮ್ಮ ಮುಗ್ಧವಾಗಿದ್ವಲ್ಲ ನಾವು, ಮುಗ್ಧತೆಯಿಂದ ಆಟ ಆಡ್ತಿದ್ವಲ್ಲ, ಆ ಒಂದು ನೆನಪುಗಳನ್ನು ಮಾಡ್ಕೊಳ್ಳೋಣ. ನಮ್ಮ ಬಾಲ್ಯದ ಸ್ನೇಹಿತರ ಹೆಸರುಗಳನ್ನು ಹೇಳ್ಕೊಳ್ಳೋಣ. ಓಕೆ, ನಿಮ್ಮ ಬಾಲ್ಯದ ಸ್ನೇಹಿತರ ಸ್ನೇಹಿತರ ಹೆಸರುಗಳನ್ನು ಹೇಳಿ. ನಾನು ಸಹ ನನ್ನ ಬಾಲ್ಯದ ಸ್ನೇಹಿತರ ಹೆಸರುಗಳನ್ನು ಹೇಳ್ತೀನಿ. ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಟ್ಟುಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಟ್ಟುಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
D J Asif S K K K. D J Asif S K K K.
ಫ್ರೆಂಡ್ಸ್, ನೋಡಿದ್ರಲ್ಲ ಮಕ್ಕಳಾಟ. ನಿಮ್ಮ ಬಾಲ್ಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.